ತಾನೊಂದು ವಿಡಿಯೋ ಮಾಡಿ ಈ ರೀತಿ ಹೇಳ್ತಾ ಇದ್ದಾರೆ. ಐದು ದಿನಗಳಿಂದ ಎಸ್ಐಟಿ ವಿಠಲ್ ಗೌಡನ ವಿಚಾರಣೆ ನಡೆಸ್ತಾ ಇದೆ. ಇನ್ನು ಬಂಗ್ಲೆಗುಡ್ಡ ಬುರುಡೆ ಪತ್ತೆಗೆ ಸ್ಫೋಟಕ ಟ್ವಿಸ್ಟ್, ಸೌಜನ್ಯ ಮಾವ vittal gowda ಸ್ಫೋಟಕ ಹೇಳಿಕೆ. ಒಂದೇ ಕಡೆ ಮೂಳೆ ರಾಶಿ ಹಾಕಿದ್ದು ನೋಡಿ ಅಚ್ಚರಿ ಆಯ್ತು ಅಂತ ಚಿನ್ನಯ್ಯ ಹೇಳಿದ್ದು ನೂರಕ್ಕೆ ನೂರರಷ್ಟು ಸತ್ಯ, ಅನುಮಾನ ಬೇಡ. ಒಂದೇ ಕಡೆ ಮೂಳೆ ರಾಶಿ ಹಾಕಿದ್ದು ನೋಡಿ ಅಚ್ಚರಿ ಆಯ್ತು. ಚಿನ್ನಯ್ಯ, ಆತನ ತಮ್ಮ ತಾನಾಸಿ ಎಲ್ಲ ಇದನ್ನು ಹೇಳಿದ್ದಾರೆ. ತನಿಖೆ ಯಾವಾಗ ಕರೆದ್ರೂ ಬರ್ತೇನೆ ಅಂತ ಹೇಳಿದ್ದೇವೆ, ಎಲ್ಲ ಕಡೆ ಬುರುಡೆ ತೋರ್ಸಕ್ ರೆಡಿ ಇದ್ದೇನೆ ಅಂತ vittal gowda ಮತ್ತೆ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ಇಷ್ಟು ದಿವಸ ಒಂದು ವೇಳೆ vittal gowda ಅವರಿಗೆ ಡೀಟೇಲ್ ಆಗಿ ಇದೆಲ್ಲ ಕಥೆ, ಮೂಳೆ ರಾಶಿ ಹಾಕಿದ ಕಥೆ ಗೊತ್ತಿದ್ರೆ ಇಷ್ಟು ದಿವಸ ಯಾಕೆ ಸುಮ್ಮನಿದ್ರು? ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತಲ್ವಾ? ಚಿನ್ನಯ್ಯ ಬುರುಡೆ ತಗೊಂಡು ಸ್ಟೈಲ್ ಆಗಿ ಆ ಡ್ರಾಮಾ ಎಲ್ಲ ಕತ್ತಿಯಿಂದ ಎತ್ತಿ ಚೀಲದೊಳಗೆ ಹಾಕಿ ಅವೆಲ್ಲ ಡ್ರಾಮಾ ಯಾಕೆ? ಈಗ ಯಾರಿಗೇ ಆದ್ರೂ ಒಂದು ಸ್ಥಳದಲ್ಲಿ ಒಂದು ರಾಶಿ ಮೂಳೆಗಳು, ಅವು ಮಾನವನ ಮೂಳೆಗಳು ಅಂತೆಲ್ಲ ಕಂಡ್ರೆ, ಗೊತ್ತಾದ್ರೆ ತಕ್ಷಣ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು ಹಾಗಾದ್ರೆ vittal gowda? ಯಾಕೆ ಸುಮ್ನೆ ಇದ್ರು? ಬಂಗ್ಲೆಗುಡ್ಡದಲ್ಲಿ ಮಹಜರ್ ಮಾಡಕ್ಕೆ ಅಂತ ಇದೇ vittal gowda ಪೊಲೀಸರನ್ನ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋದ ಮೇಲೆ ಅಲ್ಲಿ ರಾಶಿ ಹಾಕಿದ್ದಾರೆ, ಮೂಳೆಗಳನ್ನ ಬುರುಡೆಗಳನ್ನ ರಾಶಿ ಹಾಕಿದ್ದಾರೆ. ಚಿನ್ನಯ್ಯ ಹೇಳಿದ್ದು ಸತ್. ಚಿನ್ನಯ್ಯ ಹಾಗಾದ್ರೆ ಮೊದಲನೇ ದಿನನೇ ಬಂಗ್ಲೆಗುಡ್ಡನೇ ತೋರಿಸಬಹುದಾಗಿತ್ತಲ್ಲ, ಯಾಕೆ ಹದಿನೇಳು ಕಡೆ ಅಗಸಿದ್ದು? ಸಾವಿರ ಪ್ರಶ್ನೆಗಳು ಈಗಲೂ ಕೂಡ. ತಾನೊಂದು ವಿಡಿಯೋ ಮಾಡಿ ಈ ರೀತಿ ಹೇಳ್ತಾ ಇದ್ದಾರೆ. ಐದು ದಿನಗಳಿಂದ ಎಸ್ಐಟಿ ವಿಠಲ್ ಗೌಡನ ವಿಚಾರಣೆ ನಡೆಸ್ತಾ ಇದೆ. ಇನ್ನು ಬಂಗ್ಲೆಗುಡ್ಡ ಬುರುಡೆ ಪತ್ತೆಗೆ ಸ್ಫೋಟಕ ಟ್ವಿಸ್ಟ್, ಸೌಜನ್ಯ ಮಾವ vittal gowda ಸ್ಫೋಟಕ ಹೇಳಿಕೆ. ಒಂದೇ ಕಡೆ ಮೂಳೆ ರಾಶಿ ಹಾಕಿದ್ದು ನೋಡಿ ಅಚ್ಚರಿ ಆಯ್ತು ಅಂತ ಚಿನ್ನಯ್ಯ ಹೇಳಿದ್ದು ನೂರಕ್ಕೆ ನೂರರಷ್ಟು ಸತ್ಯ, ಅನುಮಾನ ಬೇಡ. ಒಂದೇ ಕಡೆ ಮೂಳೆ ರಾಶಿ ಹಾಕಿದ್ದು ನೋಡಿ ಅಚ್ಚರಿ ಆಯ್ತು. ಚಿನ್ನಯ್ಯ, ಆತನ ತಮ್ಮ ತಾನಾಸಿ ಎಲ್ಲ ಇದನ್ನು ಹೇಳಿದ್ದಾರೆ. ತನಿಖೆ ಯಾವಾಗ ಕರೆದ್ರೂ ಬರ್ತೇನೆ ಅಂತ ಹೇಳಿದ್ದೇವೆ, ಎಲ್ಲ ಕಡೆ ಬುರುಡೆ ತೋರ್ಸಕ್ ರೆಡಿ ಇದ್ದೇನೆ ಅಂತ vittal gowda ಮತ್ತೆ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ಇಷ್ಟು ದಿವಸ ಒಂದು ವೇಳೆ vittal gowda ಅವರಿಗೆ ಡೀಟೇಲ್ ಆಗಿ ಇದೆಲ್ಲ ಕಥೆ, ಮೂಳೆ ರಾಶಿ ಹಾಕಿದ ಕಥೆ ಗೊತ್ತಿದ್ರೆ ಇಷ್ಟು ದಿವಸ ಯಾಕೆ ಸುಮ್ಮನಿದ್ರು? ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತಲ್ವಾ? ಚಿನ್ನಯ್ಯ ಬುರುಡೆ ತಗೊಂಡು ಸ್ಟೈಲ್ ಆಗಿ ಆ ಡ್ರಾಮಾ ಎಲ್ಲ ಕತ್ತಿಯಿಂದ ಎತ್ತಿ ಚೀಲದೊಳಗೆ ಹಾಕಿ ಅವೆಲ್ಲ ಡ್ರಾಮಾ ಯಾಕೆ? ಈಗ ಯಾರಿಗೇ ಆದ್ರೂ ಒಂದು ಸ್ಥಳದಲ್ಲಿ ಒಂದು ರಾಶಿ ಮೂಳೆಗಳು, ಅವು ಮಾನವನ ಮೂಳೆಗಳು ಅಂತೆಲ್ಲ ಕಂಡ್ರೆ, ಗೊತ್ತಾದ್ರೆ ತಕ್ಷಣ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು ಹಾಗಾದ್ರೆ vittal gowda? ಯಾಕೆ ಸುಮ್ನೆ ಇದ್ರು? ಬಂಗ್ಲೆಗುಡ್ಡದಲ್ಲಿ ಮಹಜರ್ ಮಾಡಕ್ಕೆ ಅಂತ ಇದೇ vittal gowda ಪೊಲೀಸರನ್ನ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋದ ಮೇಲೆ ಅಲ್ಲಿ ರಾಶಿ ಹಾಕಿದ್ದಾರೆ, ಮೂಳೆಗಳನ್ನ ಬುರುಡೆಗಳನ್ನ ರಾಶಿ ಹಾಕಿದ್ದಾರೆ. ಚಿನ್ನಯ್ಯ ಹೇಳಿದ್ದು ಸತ್. ಚಿನ್ನಯ್ಯ ಹಾಗಾದ್ರೆ ಮೊದಲನೇ ದಿನನೇ ಬಂಗ್ಲೆಗುಡ್ಡನೇ ತೋರಿಸಬಹುದಾಗಿತ್ತಲ್ಲ, ಯಾಕೆ ಹದಿನೇಳು ಕಡೆ ಅಗಸಿದ್ದು? ಸಾವಿರ ಪ್ರಶ್ನೆಗಳು ಈಗಲೂ ಕೂಡ.
ತಾನೊಂದು ವಿಡಿಯೋ ಮಾಡಿ ಈ ರೀತಿ ಹೇಳ್ತಾ ಇದ್ದಾರೆ. ಐದು ದಿನಗಳಿಂದ ಎಸ್ಐಟಿ ವಿಠಲ್ ಗೌಡನ ವಿಚಾರಣೆ ನಡೆಸ್ತಾ ಇದೆ. ಇನ್ನು ಬಂಗ್ಲೆಗುಡ್ಡ ಬುರುಡೆ ಪತ್ತೆಗೆ ಸ್ಫೋಟಕ ಟ್ವಿಸ್ಟ್. ಸೌಜನ್ಯ ಮಾವ vittal gowda ಸ್ಫೋಟಕ ಹೇಳಿಕೆ. ಒಂದೇ ಕಡೆ ಮೂಳೆ ರಾಶಿ ಹಾಕಿದ್ದು ನೋಡಿ ಅಚ್ಚರಿ ಆಯ್ತು ಅಂತ. ಚಿನ್ನಯ್ಯ ಹೇಳಿದ್ದು ನೂರಕ್ಕೆ ನೂರರಷ್ಟು ಸತ್ಯ, ಅನುಮಾನ ಬೇಡ. ಒಂದೇ ಕಡೆ ಮೂಳೆ ರಾಶಿ ಹಾಕಿದ್ದು ನೋಡಿ ಅಚ್ಚರಿ ಆಯ್ತು. ಚಿನ್ನಯ್ಯ, ಆತನ ತಮ್ಮ ತಾನಾಸಿ ಎಲ್ಲ ಇದನ್ನ ಹೇಳಿದ್ದಾರೆ. ತನಿಖೆ ಯಾವಾಗ ಕರೆದ್ರೂ ಬರ್ತೇನೆ ಅಂತ ಹೇಳಿದ್ದೇವೆ. ಎಲ್ಲ ಕಡೆ ಬುರುಡೆ ತೋರ್ಸಕ್ ರೆಡಿ ಇದ್ದೇನೆ ಅಂತ vittal gowda ಮತ್ತೆ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ಇಷ್ಟು ದಿವಸ ಒಂದು ವೇಳೆ vittal gowda ಅವರಿಗೆ ಡೀಟೇಲ್ ಆಗಿ ಇದೆಲ್ಲ ಕಥೆ, ಮೂಳೆ ರಾಶಿ ಹಾಕಿದ ಕಥೆ ಗೊತ್ತಿದ್ರೆ ಇಷ್ಟು ದಿವಸ ಯಾಕೆ ಸುಮ್ಮನಿದ್ರು? ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತಲ್ವಾ? ಚಿನ್ನಯ್ಯ ಬುರುಡೆ ತಗೊಂಡು ಸ್ಟೈಲ್ ಆಗಿ ಆ ಡ್ರಾಮಾ ಎಲ್ಲ ಕತ್ತಿಯಿಂದ ಎತ್ತಿ ಚೀಲದೊಳಗೆ ಹಾಕಿ ಅವೆಲ್ಲ ಡ್ರಾಮಾ ಯಾಕೆ? ಈಗ ಯಾರಿಗೇ ಆದ್ರೂ ಒಂದು ಸ್ಥಳದಲ್ಲಿ ಒಂದು ರಾಶಿ ಮೂಳೆಗಳು, ಅವು ಮಾನವನ ಮೂಳೆಗಳು ಅಂತೆಲ್ಲ ಕಂಡ್ರೆ, ಗೊತ್ತಾದ್ರೆ ತಕ್ಷಣ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು ಹಾಗಾದ್ರೆ vittal gowda? ಯಾಕೆ ಸುಮ್ನೆ ಇದ್ರು? ಬಂಗ್ಲೆಗುಡ್ಡದಲ್ಲಿ ಮಹಜರ್ ಮಾಡಕ್ಕೆ ಅಂತ ಇದೇ vittal gowda ಪೊಲೀಸರನ್ನ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋದ ಮೇಲೆ ಅಲ್ಲಿ ರಾಶಿ ಹಾಕಿದ್ದಾರೆ, ಮೂಳೆಗಳನ್ನ ಬುರುಡೆಗಳನ್ನ ರಾಶಿ ಹಾಕಿದ್ದಾರೆ. ಚಿನ್ನಯ್ಯ ಹೇಳಿದ್ದು ಸತ್ಯನಯ್ಯ ಹಾಗಾದ್ರೆ ಮೊದಲನೇ ದಿನನೇ ಬಂಗ್ಲೆಗುಡ್ಡನೇ ತೋರಿಸಬಹುದಾಗಿತ್ತಲ್ಲ, ಯಾಕೆ ಹದಿನೇಳು ಕಡೆ ಅಗಸಿದ್ದು? ಸಾವಿರ ಪ್ರಶ್ನೆಗಳು ಈಗಲೂ ಕೂಡ. ತಾನೊಂದು ವಿಡಿಯೋ ಮಾಡಿ ಈ ರೀತಿ ಹೇಳ್ತಾ ಇದ್ದಾರೆ. ಐದು ದಿನಗಳಿಂದ ಎಸ್ಐಟಿ ವಿಠಲ್ ಗೌಡನ ವಿಚಾರಣೆ ನಡೆಸ್ತಾ ಇದೆ. ಇನ್ನು ಬಂಗ್ಲೆಗುಡ್ಡ ಬುರುಡೆ ಪತ್ತೆಗೆ ಸ್ಫೋಟಕ ಟ್ವಿಸ್ಟ್. ಸೌಜನ್ಯ ಮಾವ vittal gowda ಸ್ಫೋಟಕ ಹೇಳಿಕೆ. ಒಂದೇ ಕಡೆ ಮೂಳೆ ರಾಶಿ ಹಾಕಿದ್ದು ನೋಡಿ ಅಚ್ಚರಿ ಆಯ್ತು ಅಂತ. ಚಿನ್ನಯ್ಯ ಹೇಳಿದ್ದು ನೂರಕ್ಕೆ ನೂರರಷ್ಟು ಸತ್ಯ, ಅನುಮಾನ ಬೇಡ. ಒಂದೇ ಕಡೆ ಮೂಳೆ ರಾಶಿ ಹಾಕಿದ್ದು ನೋಡಿ ಅಚ್ಚರಿ ಆಯ್ತು. ಚಿನ್ನಯ್ಯ, ಆತನ ತಮ್ಮ ತಾನಾಸಿ ಎಲ್ಲ ಇದನ್ನ ಹೇಳಿದ್ದಾರೆ. ತನಿಖೆ ಯಾವಾಗ ಕರೆದ್ರೂ ಬರ್ತೇನೆ ಅಂತ ಹೇಳಿದ್ದೇವೆ. ಎಲ್ಲ ಕಡೆ ಬುರುಡೆ ತೋರ್ಸಕ್ ರೆಡಿ ಇದ್ದೇನೆ ಅಂತ vittal gowda ಮತ್ತೆ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ಇಷ್ಟು ದಿವಸ ಒಂದು ವೇಳೆ vittal gowda ಅವರಿಗೆ ಡೀಟೇಲ್ ಆಗಿ ಇದೆಲ್ಲ ಕಥೆ, ಮೂಳೆ ರಾಶಿ ಹಾಕಿದ ಕಥೆ ಗೊತ್ತಿದ್ರೆ ಇಷ್ಟು ದಿವಸ ಯಾಕೆ ಸುಮ್ಮನಿದ್ರು? ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತಲ್ವಾ? ಚಿನ್ನಯ್ಯ ಬುರುಡೆ ತಗೊಂಡು ಸ್ಟೈಲ್ ಆಗಿ ಆ ಡ್ರಾಮಾ ಎಲ್ಲ ಕತ್ತಿಯಿಂದ ಎತ್ತಿ ಚೀಲದೊಳಗೆ ಹಾಕಿ ಅವೆಲ್ಲ ಡ್ರಾಮಾ ಯಾಕೆ? ಈಗ ಯಾರಿಗೇ ಆದ್ರೂ ಒಂದು ಸ್ಥಳದಲ್ಲಿ ಒಂದು ರಾಶಿ ಮೂಳೆಗಳು, ಅವು ಮಾನವನ ಮೂಳೆಗಳು ಅಂತೆಲ್ಲ ಕಂಡ್ರೆ, ಗೊತ್ತಾದ್ರೆ ತಕ್ಷಣ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು ಹಾಗಾದ್ರೆ vittal gowda? ಯಾಕೆ ಸುಮ್ನೆ ಇದ್ರು? ಬಂಗ್ಲೆಗುಡ್ಡದಲ್ಲಿ ಮಹಜರ್ ಮಾಡಕ್ಕೆ ಅಂತ ಇದೇ vittal gowda ಪೊಲೀಸರನ್ನ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋದ ಮೇಲೆ ಅಲ್ಲಿ ರಾಶಿ ಹಾಕಿದ್ದಾರೆ, ಮೂಳೆಗಳನ್ನ ಬುರುಡೆಗಳನ್ನ ರಾಶಿ ಹಾಕಿದ್ದಾರೆ. ಚಿನ್ನಯ್ಯ ಹೇಳಿದ್ದು ಸತ್ಯನಯ್ಯ ಹಾಗಾದ್ರೆ ಮೊದಲನೇ ದಿನನೇ ಬಂಗ್ಲೆಗುಡ್ಡನೇ ತೋರಿಸಬಹುದಾಗಿತ್ತಲ್ಲ, ಯಾಕೆ ಹದಿನೇಳು ಕಡೆ ಅಗಸಿದ್ದು? ಸಾವಿರ ಪ್ರಶ್ನೆಗಳು ಈಗಲೂ ಕೂಡ.
ತಾನೊಂದು ವಿಡಿಯೋ ಮಾಡಿ ಈ ರೀತಿ ಹೇಳ್ತಾ ಇದ್ದಾರೆ. ಐದು ದಿನಗಳಿಂದ ಎಸ್ಐಟಿ ವಿಠಲ್ ಗೌಡನ ವಿಚಾರಣೆ ನಡೆಸ್ತಾ ಇದೆ. ಇನ್ನು ಬಂಗ್ಲೆಗುಡ್ಡ ಬುರುಡೆ ಪತ್ತೆಗೆ ಸ್ಫೋಟಕ ಟ್ವಿಸ್ಟ್. ಸೌಜನ್ಯ ಮಾವ vittal gowda ಸ್ಫೋಟಕ ಹೇಳಿಕೆ. ಒಂದೇ ಕಡೆ ಮೂಳೆ ರಾಶಿ ಹಾಕಿದ್ದು ನೋಡಿ ಅಚ್ಚರಿ ಆಯ್ತು ಅಂತ. ಚಿನ್ನಯ್ಯ ಹೇಳಿದ್ದು ನೂರಕ್ಕೆ ನೂರರಷ್ಟು ಸತ್ಯ, ಅನುಮಾನ ಬೇಡ. ಒಂದೇ ಕಡೆ ಮೂಳೆ ರಾಶಿ ಹಾಕಿದ್ದು ನೋಡಿ ಅಚ್ಚರಿ ಆಯ್ತು. ಚಿನ್ನಯ್ಯ, ಆತನ ತಮ್ಮ ತಾನಾಸಿ ಎಲ್ಲ ಇದನ್ನ ಹೇಳಿದ್ದಾರೆ. ತನಿಖೆ ಯಾವಾಗ ಕರೆದ್ರೂ ಬರ್ತೇನೆ ಅಂತ ಹೇಳಿದ್ದೇವೆ. ಎಲ್ಲ ಕಡೆ ಬುರುಡೆ ತೋರ್ಸಕ್ ರೆಡಿ ಇದ್ದೇನೆ ಅಂತ vittal gowda ಮತ್ತೆ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ಇಷ್ಟು ದಿವಸ ಒಂದು ವೇಳೆ vittal gowda ಅವರಿಗೆ ಡೀಟೇಲ್ ಆಗಿ ಇದೆಲ್ಲ ಕಥೆ, ಮೂಳೆ ರಾಶಿ ಹಾಕಿದ ಕಥೆ ಗೊತ್ತಿದ್ರೆ ಇಷ್ಟು ದಿವಸ ಯಾಕೆ ಸುಮ್ನಿದ್ರು? ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತಲ್ವಾ? ಚಿನ್ನಯ್ಯ ಬುರುಡೆ ತಗೊಂಡು ಸ್ಟೈಲ್ ಆಗಿ ಆ ಡ್ರಾಮಾ ಎಲ್ಲ ಕತ್ತಿಯಿಂದ ಎತ್ತಿ ಚೀಲದೊಳಗೆ ಹಾಕಿ ಅವೆಲ್ಲ ಡ್ರಾಮಾ ಯಾಕೆ? ಈಗ ಯಾರಿಗೇ ಆದ್ರೂ ಒಂದು ಸ್ಥಳದಲ್ಲಿ ಒಂದು ರಾಶಿ ಮೂಳೆಗಳು, ಅವು ಮಾನವನ ಮೂಳೆಗಳು ಅಂತೆಲ್ಲ ಕಂಡ್ರೆ, ಗೊತ್ತಾದ್ರೆ ತಕ್ಷಣ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು ಹಾಗಾದ್ರೆ vittal gowda? ಯಾಕೆ ಸುಮ್ನೆ ಇದ್ರು? ಬಂಗ್ಲೆಗುಡ್ಡದಲ್ಲಿ ಮಹಜರ್ ಮಾಡಕ್ಕೆ ಅಂತ ಇದೇ vittal gowda ಪೊಲೀಸರನ್ನ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋದ ಮೇಲೆ ಅಲ್ಲಿ ರಾಶಿ ಹಾಕಿದ್ದಾರೆ, ಮೂಳೆಗಳನ್ನ ಬುರುಡೆಗಳನ್ನ ರಾಶಿ ಹಾಕಿದ್ದಾರೆ. ಚಿನ್ನಯ್ಯ ಹೇಳಿದ್ದು ಸತ್. ಚಿನ್ನಯ್ಯ ಹಾಗಾದ್ರೆ ಮೊದಲನೇ ದಿನನೇ ಬಂಗ್ಲೆಗುಡ್ಡನೇ ತೋರಿಸಬಹುದಾಗಿತ್ತಲ್ಲ, ಯಾಕೆ ಹದಿನೇಳು ಕಡೆ ಅಗಸಿದ್ದು? ಸಾವಿರ ಪ್ರಶ್ನೆಗಳು ಈಗಲೂ ಕೂಡ. ತಾನೊಂದು ವಿಡಿಯೋ ಮಾಡಿ ಈ ರೀತಿ ಹೇಳ್ತಾ ಇದ್ದಾರೆ. ಐದು ದಿನಗಳಿಂದ ಎಸ್ಐಟಿ ವಿಠಲ್ ಗೌಡನ ವಿಚಾರಣೆ ನಡೆಸ್ತಾ ಇದೆ. ಇನ್ನು ಬಂಗ್ಲೆಗುಡ್ಡ ಬುರುಡೆ ಪತ್ತೆಗೆ ಸ್ಫೋಟಕ ಟ್ವಿಸ್ಟ್. ಸೌಜನ್ಯ ಮಾವ vittal gowda ಸ್ಫೋಟಕ ಹೇಳಿಕೆ. ಒಂದೇ ಕಡೆ ಮೂಳೆ ರಾಶಿ ಹಾಕಿದ್ದು ನೋಡಿ ಅಚ್ಚರಿ ಆಯ್ತು ಅಂತ. ಚಿನ್ನಯ್ಯ ಹೇಳಿದ್ದು ನೂರಕ್ಕೆ ನೂರರಷ್ಟು ಸತ್ಯ, ಅನುಮಾನ ಬೇಡ. ಒಂದೇ ಕಡೆ ಮೂಳೆ ರಾಶಿ ಹಾಕಿದ್ದು ನೋಡಿ ಅಚ್ಚರಿ ಆಯ್ತು. ಚಿನ್ನಯ್ಯ.